ಸೆಳಿ, ಏನು ಮಾಡೋದು ಸೆಳಿ? ನನಗೆ ಭಯವಾದಂಗೆ ಆಗ್ತೈತೆ. ಪೊಲೀಸ್ನವ್ರು ಬಂದು ಎಳ್ಕೊಂಡೋದೆ ಟೇಷನಿಗೆ. ಹಾಂ, ಅಲ್ಲ, ಅವ್ರ ಅಪ್ಪ ಅಮ್ಮಯ್ಯ ನಮ್ಮನ್ನೇ ಕೊಲೆ ಮಾಡಿ ಏನೋ ಮಾಡಿದಿರ, ಊತಾಕಿದ್ದೀರ ಅಂತ ಹೇಳ್ತಾರಲ್ಲ. ಹಾಂ, ಅವ್ರಿಗೇನು ಅಲ್ಲ, ನಾವು ಯಾವ ಆಧಾರದ ಮೇಲೆ ಹೇಳ್ತಾ ಇದ್ದೀವಿ? ಇವ್ರು ಅಂಥವ್ರ ಅಲ್ವಾ ಅಂತ ನಾನು ತಿಳ್ಕೊಂಬದ್ ಬೇಡವಾ? ಈಗ ಏನು ಮಾಡೋದು ಸೆಳಿ? ನನಗೆ ಯಾಕೋ ಭಯವಾದಂಗೆ ಆಗ್ತೈತೆ. ಅಯ್ಯೋ.
ನನಗೂ ಅದೇ ಗೊತ್ತಾಗ್ತಾ ಇಲ್ಲ. ಅಲ್ಲ, ಇಷ್ಟು ದಿನ ಎಲ್ಲೋಗಿದ್ರು ಅವ್ರ ಅಪ್ಪಯ್ಯ ಅಮ್ಮಯ್ಯ? ನಿನ್ನೆ ಮೊನ್ನೆ ಬಂದಿದ್ದಾರೆ. ಇಷ್ಟು ಅಲ್ಲೇ ನಿನ್ ಅವಳ ಮದುವೆ ಆಗಿ ಒಂದೂವರೆ ವರ್ಷ ಎರಡು ವರ್ಷ ಆಗ್ತಾ ಬಂತು, ಈಗ ಬಂದಿದಾರಲ್ಲ ಮಗಳು ಅಂತನ. ಹಾ, ಇಷ್ಟು ವರ್ಷ ನಮ್ ನಾವೇನಾದ್ರೂ ಕೊಲೆ ಮಾಡಂಗಿದ್ದಿದ್ರೆ ಇಷ್ಟು ವರ್ಷ ಬೇಕಾಗಿತ್ತಾ? ಹಾ, ಹಂಗೇನಾದ್ರೂ ಕೊಲೆ ಮಾಡಿ ಅವಳು ನಿಮ್ಮ ಮನೆಯಿಂದ ಕಳಿಸ್ಬೇಕು ಅಂದಿದ್ರೆ? ಹಾ, ಅಲ್ಲ, ಅವಳು ಅವಳಾಗಿ ಅವಳ ಮನೆ ಬಿಟ್ಟು ಹೋಗಿದ್ಲು, ನಾವಾಗಿ ನಾವೇನ್ ಮನೆ ಬಿಟ್ಟು ಕಳ್ಸಿದ್ವಾ ಹೇಳು? ಹಾ, ಅಲ್ಲ, ಅವ್ರ ಅಪ್ಪ ಅಮ್ಮ ಈಗ ಅಷ್ಟು ಇದು ಬೇಡವಾ? ಇವ್ರು ಯಾಕೆ ಮಾಡ್ತಾರೆ ಅಂತ ಅಕ್ಕಪಕ್ಕದಾಗ್ಲೇ ವಿಚಾರಿಸ್ಬೇಕು ಅಂದ್ರೆ ನಾವೇನಾದ್ರೂ ಕೊಲೆ ಮಾಡ ಅಂತವ್ರ ಅಂತಾನ. ಹಾ, ಅಲ್ಲ, ನಾವೆಲ್ಲನ ನಮ್ ಕೆಟ್ಟ ಕೆಲಸ ಎಲ್ಲ ಬಿಟ್ಟು ಈಗ ಒಳ್ಳೆಯವರಾಗಿ ಹೆಂಗ ಮರ್ಯಾದೆಯಿಂದ ಜೀವನ ಮಾಡ್ತಾ ಇದೀವಿ. ಈ ಶಿಲ್ಪ ಈ ಎಲ್ಲೋ ಕಾಣೆ ಆಗಿ ಈಗ ನಮಗೆ ಇನ್ನು ಪೇಚಾಟ ತಂದ್ಬಿಟ್ಲು. ಅದು ಎಲ್ಲಿಗೆ ಹೋದ್ಲೋ, ಏನ್ ಕತ್ತಿಯೋ? ನಿಜವಾಗ್ಲೂ ಅವಳು ಏನಾದ್ರೂ ಎಲ್ಲನ ಹೋಗಿ ಬಚ್ಚಿಕೊಂಡವಳ ಅಥವಾ ಏನ್ ನಿಜವಾಗ್ಲೂ ಯಾರಾದ್ರೂ ಎಲ್ಲನ ಕಿಡ್ನಾಪ್ ಮಾಡಿ ಎಳ್ಕೊಂಡು ಹೋಗ್ಯವ್ರ? ಒಂದು ಗೊತ್ತಾಗ್ತಾ ಇಲ್ಲ. ಅಯ್ಯೋ, ಏನ್ ಮಾಡೋದೋ ಏನೋ. ನಮ್ಮ ಮನೆ ಬರ ನಮ್ಮ ಜೀವನದಲ್ಲಿ ನೆಮ್ಮದಿಯಾಗಿರೋದು ಅನ್ನೋದೇ ಗೊತ್ ಬರ್ದಿಲ್ಲ ಅನ್ಸುತ್ತೆ ಆ ಬ್ರಹ್ಮ ನಮ್ಮ ಮನೇಲಿ. ಹ್ಮ್, ಹೋಗ್ಲಿ ಬಿಡು, ಇನ್ನೇನ್ ಮಾಡೋಕ್ಕಾಗುತ್ತೆ? ಪೊಲೀಸ್ನವ್ರು ಬಂದಾಗ ನಾವು ಹೇಳೋಣ, ನಮ್ದೇನು ತಪ್ಪಿಲ್ಲ ಸರ್, ಮನೆಗೆ ಇದ್ಲು ಆದ್ರೆ ಇದ್ಕಿದ್ದಂಗೆ ಹಿಂಗ್ ಕಾಣೆ ಆಗಿದ್ದಾಳೆ, ನಾವೇ ಎಲ್ಲ ಕಡೆ ಹುಡುಕಿದೀವಿ ಅಂತನ ಹೇಳೋಣ ಬಿಡು. ನೀನ್ ಯಾಕೆ ಹೆದರ್ಕಂತೀಯ? ಹಾ,
ಆದರೆ ನಾವು ಹೇಳೋದೆಲ್ಲ ಅವ್ರು ನಂಬೇಕಲ್ಲ. ಹಾಂ, ಅದು ಅಲ್ಲದೆ ಈ ನಾನು ಬೇರೆ ಅವಳನ್ನ ಸುಳ್ಳು ಹೇಳಿ ಬೇರೆ ಮದುವೆ ಆಗಿದ್ದೀನಿ. ಅದಕ್ಕೂ ಅದಕ್ಕೂ ಅವ್ರ ಅಪ್ಪ ಅಮ್ಮಗೆ ನಮ್ಮ ಮೇಲೆ ನನ್ನ ಮೇಲೆ ತುಂಬ ಸಿಟ್ಟೈತೆ. ಹಾಂ, ನಾನಂತೂ ಎಂದು ಜೈಲಿಗೆ ಹೋದವನೇ ಅಲ್ಲ. ನೀನಾದರೂ ಅಲ್ಲೇ ಒಂದು ಎರಡು ಸರಿ ಹೋಗಿ ಬಂದಿದ್ಯಾ, ನಿನಗೆ ಹೆಂಗೋ ಅತ್ಲಾಗೆ ಅದು ಯಾವ ಭಯನೂ ಇಲ್ಲ. ನನಗಂತೂ ಹೆಂಗಪ್ಪ ಅಲ್ಲಿಗೆ ಹೋಗೋದು ಅನ್ನಂಗೆ ಆಗ್ತಿದೆ. ಹಾಂ.
ಹಾ, ಈಗ ಭಯ ಪಟ್ರೆ ಏನ್ ಬಂದಂಗೆ? ನೀನ್ ಕುಡ್ದು ಗಲಾಟೆ ಮಾಡಿ ಅದು ಇದು ಮಾಡ್ತಿದ್ದಲ್ಲ, ಅದಕ್ಕೆ ಅವ್ರಿಗೆ ನಿನ್ ಮೇಲೆ ಅನುಮಾನ. ಹಾ, ಎಷ್ಟು ನಾವು ಈಗ ಮರ್ಯಾದೆಯಿಂದ ಜೀವನ ಮಾಡ್ತಾ ಇದೀವಿ ಅಂದ್ರೂ ಯಾರು ನಂಬಕ್ ತಯಾರೇ ಇಲ್ಲ. ಪೊಲೀಸ್ನವರಾದ್ರೂ ನಂಬ್ತಾರೋ ಇಲ್ವೋ ಗೊತ್ತಿಲ್ಲ. ಅವ್ರು ಬರ್ಲಿ ಇರು ಪೊಲೀಸ್ನವರು, ನಾವೇ ಹೇಳೋಣ. ಹಾ, ನಮ್ದೇನು ತಪ್ಪಿಲ್ಲ ಸರ್ ಅಂತಾನ. ಅಲ್ಲ, ಅವರು ಹಂಗ್ ತಿಳ್ಕೊಂಡ್ರೆ ನಾವೇನ್ ಮಾಡಕ್ಕಾಗುತ್ತೆ? ಅವಳೇ ತಾನೇ ಮನೆ ಬಿಟ್ಟು ಹೋಗಿ ಅವ್ನು ಯಾವನ ಸುರೇಶ್ನಿಂದ ಜೊತೆಗೆಲ್ಲ ಓಡಾಡ್ಕೊಂಡು ಅಲ್ಲಿ ಇಲ್ಲಿ ಸುತ್ತಾಡಿ ಆ ಮತ್ತೆ ಈ ಮನೆಗೆ ಬಂದು ಸೇರ್ಕೊಂಡ್ಲು. ಹಾ, ಯಾರು ಇದ್ದೀರಾ ಮನೇಲಿ? ಇದ್ದೀರಾ ಮನ್ಗೆ ಮನೆ ಒಳಗಡೆ? ಬನ್ನಿ ಹೊರಗಡೆ ಸ್ವಲ್ಪ.
ಅಯ್ಯೋ ಸೆಳಿ, ಪೊಲೀಸ್ನವರೇ ಬಂದ್ರೋ ಏನೋ, ನನಗೆ ಭಯವಾಗ್ತೈತೆ.
ಆಚೆಗೆ ಬನ್ನಿ ಬೇಗ, ನಾವು ಪೊಲೀಸ್ನವ್ರು ಬಂದಿದ್ದೀವಿ. ಹಾ, ಬರ್ತೀರಾ? ನಾವೇ ಒಳಗಡೆ ಬರ್ಲಾ? ಅಯ್ಯೋ ಬಾ ಹೋಗೋಣ ಬಾ, ಯಾಕ್ ಬೇಕು, ನಾವೇ ಬರಕ್ ಹೋಗೋಣ ಬಾ.
ಯಪ್ಪ, ನನಗೆ ಭಯವಾಗ್ತೈತೆ ಸೆಳಿ. ಅಯ್ಯೋ.
ಇವರೇ ಮೇಡಮರೇ, ಇವರಿಬ್ರೇನೆ ನನ್ನ ಮಗಳನ್ನ ಸಾಯಿಸಿ ಏನೋ ಮಾಡಿದ್ದಾರೆ. ಸರಿಯಾಗಿ ಬೆಂಡೆತ್ ಕೇಳ್ರಿ ಏನ್ ಮಾಡಿರು ನನ್ನ ಮಗಳನ್ನ ಅಂತನ. ಅವಳಿಗೆ ಯಾರು ಹೇಳರ್ ಕೇಳಾರ ಯಾರು ಇಲ್ಲ ಅನ್ಕೊಂಡ್ಬಿಟ್ಟಾರ ಇವ್ರಿಬ್ರು. ಅಯ್ಯೋ, ನಮ್ಮ ಮಗಳನ್ನ ನಾವೆಷ್ಟು ಚೆನ್ನಾಗಿ ಸಾಕಿದ್ವಿ. ಈ ಮನೆಯಾಳ ನನ್ನ ಸಾಹುಕಾರ ನನ್ನ ದುಡ್ಡೈತೆ, ಹೊಸ ಮನೆ ಐತೆ ಅಂತ ಆಸೆ ತೋರಿಸಿ ಮದ್ವೆ ಆಗಿ ಇವತ್ತು ಇಬ್ರು ಸೇರ್ಕೊಂಡು ಕೊಲೆ ಮಾಡಿದ್ದಾರೆ ನನ್ನ ಮಗಳನ್ನ. ನಮಗೆ ನೀವೇ ನ್ಯಾಯ ಕೊಡಿಸ್ಬೇಕು. ನನ್ನ ಮಗಳು ಏನಾದ್ಲು ಅಂತ ನೀವೇ ಪತ್ತೆ ಹಚ್ಬೇಕು.
ಆಯ್ತಮ್ಮ, ಸಮಾಧಾನ ಮಾಡ್ಕೋ, ನೀನು ಅಳಬೇಡ. ನಾವು ವಿಚಾರಣೆ ಮಾಡ್ತಿದೀವಿ ತಾನೆ. ಮೇಡಮರು ವಿಚಾರಣೆ ಮಾಡಿ ಅದೇನ ಎಲ್ಲೋಗಿದ್ದಾಳೆ ನಿನ್ನ ಮಗಳು ಏನಾದ್ಲು ಅಂತನ ನಾವೆಲ್ಲ ಕಂಡುಹಿಡಿತೀವಿ. ನೀವೇನು ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡಿ, ಧೈರ್ಯವಾಗಿರಿ. ಹ್ಞೂ, ಏನೂ ಆಗಿರಲ್ಲ ನಿಮ್ಮ ಮಗಳಿಗೆ, ಧೈರ್ಯ ತಂದ್ಕೊಳ್ಳಿ.
ಇನ್ನೆಲ್ಲಿಂದ ಧೈರ್ಯ ತಂದ್ಕೊಳ್ಳೋದು ಸರ್? ಮಗಳೇ ಕಾಣಿಸ್ತಾ ಇಲ್ಲ, ಏನಾದ್ಲೋ ಏನೋ. ಇಷ್ಟು ವರ್ಷ ಅಂತನೂ ಜೊತೆಗಿರ್ಲಿಲ್ಲ. ಅವಳು ಓಡ್ ಬಂದು ಇವನ್ನ ಮದ್ವೆ ಆದ್ಲು ಅಂತನ ಅವ್ರ ಅಪ್ಪಗೆ ಸಿಟ್ಟು. ಹಂಗಾಗಿ ನಾವು ಅವಳನ್ನ ದೂರ ಇಕ್ಕಿದ್ವಿ ಇಷ್ಟು ದಿನನ. ಇವಾಗ ಅದು ಚೆನ್ನಾಗಿರೋಣ ಅಂತ ಅನ್ಕೊಂಡಿದ್ವಿ. ಅಷ್ಟರೊಳಗೆ ನನ್ನ ಮಕ್ಕಳು ನನ್ನ ಮಗಳನ್ನ ಸಾಯಿಸಿ ಬಿಟ್ಟವ್ರಲ್ಲ ಸ, ಹೆಂಗ್ ನೆಮ್ಮದಿಯಾಗಿರೋದು ಹೇಳಿ.
ನೋಡಿ, ನೀವು ಹಿಂಗೆಲ್ಲ ಹತ್ರ ಏನೂ ಬರಂಗಿಲ್ಲ, ಸ್ವಲ್ಪ ಕಂಟ್ರೋಲ್ ಮಾಡ್ಕೊಳ್ಳಿ, ಸಮಾಧಾನ ಮಾಡ್ಕೊಳ್ಳಿ, ಇರಿ, ನಾವು ವಿಚಾರಣೆ ಮಾಡ್ತೀವಿ.
ಏನಮ್ಮ ಏ ಹೇಳಿ, ಏನು ಒಳ್ಳೆ ಒಳಗ್ ಬಿಟ್ಟಿದ್ದೆ, ಏನಿದು ಕೊಲೆ ಮಾಡಿದ್ಯಾ ಅಂತ ಹೇಳಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅವಳ ಮಗಳನ್ನ ಕೊಲೆ ಮಾಡಿದ್ರಾ ನೀನು ನಿನ್ ಗಂಡ ಸೇರ್ಕೊಂಡು? ಹಾ ಹೇಳಿ.
ಅಯ್ಯೋ ಮೇಡಮರೇ, ಇಲ್ಲ ಮೇಡಮರೇ, ನನಗೆ ಅಷ್ಟೊಂದು ಧೈರ್ಯನೂ ಇಲ್ಲ, ಏನೂ ಇಲ್ಲ. ಏನೋ ನಾನು ಕುಡ್ದು ಎಣ್ಣೆ ಕುಡ್ದು ಒಂದು ಸ್ವಲ್ಪ ಬೈತೀನಿ ಹೊರತು ಕೊಲೆ ಮಾಡೋವಷ್ಟು ನನಗೆ ಧೈರ್ಯ ಇಲ್ಲ ಮೇಡಮರೇ. ನಾನಂತ ಕೊಲೆ ಗಿಲೆ ಏನೂ ಮಾಡಿಲ್ಲ. ಅವಳು ಕಾಣಿಸ್ತಾ ಇಲ್ಲ ಅಂತ ನಾವೇ ಎಲ್ಲ ಕಡೆ ಹುಡ್ಕಾಡಿ ಅವ್ರ ಅಪ್ಪ ಅಮ್ಮಿಗೂ ನಾವೇ ಹೇಳಿ ಬಂದಿದ್ದೀವಿ ಊರಿಗೆ ಹೋಗಿ. ಅಂಥದ್ರಲ್ಲಿ ನಾವೇ ಕೊಲೆ ಮಾಡಿ ನಾವೇ ಎಲ್ಲರಿಗೂ ಹೇಳ್ತೀವ ಕೇಳ್ತೀವ ಹೇಳ್ರಿ? ಕಾಣಿಸ್ತಿಲ್ಲ ಅಂತ ನಾವೇ ಎಲ್ಲ ಕಡೆ ಹುಡ್ಕಾಡಿದೀವಿ, ನಾನು ಸೇಳಿನೂ ಸೇರ್ಕೊಂಡು. ಅಂಥದ್ರಲ್ಲಿ ಇವ್ರ ಅಪ್ಪ ಅಮ್ಮ ನಮ್ಮ ಮಾತೆ ನಂಬ್ತಾ ಇಲ್ಲ, ನಮ್ಮ ಮೇಲೆ ಕಂಪ್ಲೇಂಟ್ ಕೊಟ್ಟವ್ರೆ, ಇವ್ರಿಗೆ ಸಾಯಿಸಿದ್ದಾರೆ ಅಂತನ. ನಾವಂತ ಕೆಲಸ ಮಾಡಿಲ್ಲ ಮೇಡಮರೇ, ದಯವಿಟ್ಟು ನಮ್ಮನ್ನ ಏನು ಮಾಡಬೇಡಿ, ನಂಬಿ, ನಾವು ಹೇಳೋದು ನಿಜಾನೇ.
ನೀವ್ ಹೇಳೋದ್ ನಿಜಾನೋ ಅವ್ರು ಹೇಳೋದ್ ನಿಜಾನೋ ಅದೆಲ್ಲನ ನಾವ್ ಹೇಳ್ತೀವಿ. ನಾವು ಇನ್ವೆಸ್ಟಿಗೇಷನ್ ಮಾಡಿ ಆಮೇಲೆ ತೀರ್ಮಾನ ಮಾಡ್ತೀವಿ. ಏನ್ ಹೇಳಿ, ಏನಿದು ಅವ್ರು ಹೇಳ್ತಾ ಇರೋದು ನಿಜಾನಾ? ಇಲ್ಲ ಮೇಡಮ್ ಅವರೇ, ಅವ್ರ ಅಪ್ಪ ಅಮ್ಮಯ್ಯ ನಮ್ಮನ್ನ ತಪ್ಪು ತಿಳ್ಕೊಂಡಿದ್ದಾರೆ. ಇವಾಗ ನಾನು, ಶಿಲ್ಪ, ನನ್ನ ಗಂಡ ಎಲ್ಲರೂ ಚೆನ್ನಾಗೇ ಇದ್ವಿ. ನಾನು ಕಳ ಕೆಲಸ ಎಂಥ ಕೆಲಸ ಎಲ್ಲ ಬಿಟ್ಬಿಟ್ಟು ಇವಾಗಲೇ ಒಂದೂವರೆ ವರ್ಷ ಎರಡು ವರ್ಷದಿಂದನ ನಾವು ತರಕಾರಿ ಮಾರ್ಕೊಂಡು ವ್ಯಾಪಾರ ಮಾಡ್ಕೊಂಡು ಜೀವನ ಮಾಡ್ತಾ ಇದೀವಿ. ನನ್ನ ಗಂಡನೂ ಕುಡಿಯೋದು ಕಮ್ಮಿ ಮಾಡಿದ್ರು, ದುಡ್ದು ನನ್ನ ಕೈಗೆ ತಂದು ಕೊಡ್ತಾ ಇದ್ರು. ಶಿಲ್ಪನೇ ಜಗಳ ಮಾಡ್ಕೊಂಡು ಮನೆ ಬಿಟ್ಟೋಗಿ ಆ ಹೋಟ್ಲ್ ಇಟ್ಕೊಂಡು ಏನೇನೋ ಪಜೀತಿ ಮಾಡ್ಕೊಂಡು ಮತ್ತೆ ಈ ಮನೆಗೆ ಬಂದ್ಲು. ನಾವು ಯಾಕೆ ಸುಮ್ಮನೆ ಪಾಪ ಅವಳಿಗೆ ಯಾರು ಇಲ್ಲ, ಅಪ್ಪ ಅಮ್ಮ ಇಲ್ಲ, ಎಲ್ಲಿ ಹೋಗ್ತಾಳೆ ಅಂತ ನಾವೇ ಮನೆಗೆ ಬಿಟ್ಕೊಂಡಿದ್ವಿ, ಮನೆಗೆ ಸೇರಿಸ್ಕೊಂಡಿದ್ವಿ. ಹಂಗಿದ್ಮೇಲೆ ನಾವ್ಯಾಕೆ ಕೊಲೆ ಮಾಡ್ತೀವಿ ಹೇಳಿ? ಹಾ, ಅವ್ರಪ್ಪ ಅಮ್ಮ ಹೇಳ್ದಂಗೆ ನಾವು ಯಾವ ಕೊಲೆನೂ ಮಾಡಿಲ್ಲ, ಎಂಥದ್ದು ಇಲ್ಲ. ನಮಗೂ ಅವಳಿಗೂ ಏನು ದ್ವೇಷ ಏನೂ ಇರಲಿಲ್ಲ. ಹಾಂ, ನಾವು ಚೆನ್ನಾಗೇ ಇದ್ವಿ. ಕಾಣಿಸ್ತಾ ಇಲ್ಲ ಇಕ್ಕಿದ್ದಂಗೆನೆ ಅಷ್ಟೇನೆ. ಅದು ಯಾರು ಏನು ಮಾಡಿದ್ರು ಅಂತ ನಮಗೂ ಗೊತ್ತಿಲ್ಲ. ನಾವೇ ಎಲ್ಲ ಕಡೆ ಹುಡ್ಕಾಡಿದೀವಿ. ಹಾಂ, ನಾವೇನು ಕೊಲೆಗಿಲೆ ಅಂತ ಅದೆಲ್ಲ ಮಾಡೋ ಅಂಥವ್ರಲ್ಲ ಮೇಡಮ್ ಅವರೇ. ಹಾಂ, ಇಲ್ಲ ಮೇಡಮ್ ಅವರೇ, ಇವರಿಬ್ರು ಸೇರ್ಕೊಂಡು ಸುಳ್ಳು ಹೇಳ್ತಾ ಇದ್ದಾರೆ. ಇವ್ರನ್ನ ಕರ್ಕೊಂಡೋಗಿ ಬೆಂಡೆತ್ರಿ ಅವಾಗ ಬಾಯ್ ಬಿಡ್ತಾರೆ ನನ್ನ ಮಗಳಿಗೆ ಏನ್ ಮಾಡಿದಿರಿ ಅಂತಾನ. ನಮ್ಗೆ ಇವ್ರಿಬ್ರು ಮೇಲೆ ಅನುಮಾನ ಇರೋದು. ಇವ್ ನನ್ನ ಮಗ ಸುಳ್ಳು ಹೇಳಿ ಮದ್ವೆ ಆಗಿದ್ದ, ಇವಳು ಅವಳು ಈ ಮನೆಗೆ ಬಂದಿರೋದು ಇಷ್ಟ ಇಲ್ಲ ಅಂತ ಹೇಳಿ ಇಷ್ಟು ದಿನ ಕಷ್ಟ ಕೊಟ್ಟಿದ್ದಾರೆ. ಅದಕ್ಕೆ ಪಾಪ ಬೇರೆ ಮನೆಗೆ ಮಾಡ್ಕೊಂಡಿದ್ಲಂತೆ. ತಿರ್ಗಾ ಇನ್ನೇನ್ ಮಾಡೋದು, ಬೇರೆ ಮನೇಲಿದ್ರೆ ಒಂಟಿಯಾಗಿ ಜೀವನ ಮಾಡಕ್ಕಾಗಲ್ಲ ಅಂತ ಗೊತ್ತಾಗಿ ಮತ್ತೆ ಈ ಮನೆಗೆ ಬಂದಿದ್ದಾಳೆ. ಈ ಮನೆಗೆ ಬಂದಿರೋದು ಇವರಿಬ್ರಿಗೂ ಇಷ್ಟ ಇರ್ಲಿಲ್ಲ. ಅದಕ್ಕೆ ಇವರಿಬ್ರು ಸೇರ್ಕೊಂಡು ಮಾತಾಡ್ಕೊಂಡು ಕೊಲೆ ಮಾಡಿ ಎಲ್ಲ ಊತಾಕಿದ್ದಾರೆ. ಹ್ಮ್, ಕೊಲೆಗಾರರು ಇವರೇನೆ. ನನ್ನ ಮಗಳನ್ನ ಏನೋ ಮಾಡಿದ್ದಾರೆ, ಇವ್ರನ್ನ ಮಾತ್ರ ಸುಮ್ಮನೆ ಬಿಡ್ಬೇಡಿ. ಇವರಿಬ್ರು ಆಲೇನೆ ಇವಳು ಸೇಳಿ ಕಳ್ ಕೆಲಸ ಮಾಡ್ಕೊಂಡು ಜೈಲಿಗೆ ಹೋಗಿ ಬಂದವಳೆ, ಅದಕ್ಕೆ ಹಿಂಗೆಲ್ಲ ನಾನ್ ನಾಟಕ ಮಾಡ್ತಾ ಇದ್ದಾಳೆ. ನಾವ್ ಹಂಗಲ್ಲ, ಹಿಂಗೆ ಹಂಗೆ ಹಿಂಗೆ ಅಂತಾನ. ಹಾ, ಅವ್ರ ಅಪ್ಪ ಅಮ್ಮ ಬಂದ್ರಲ್ಲ, ಇನ್ಮೇಲೆ ಅವಳು ಹಿಡಿಯಕ್ಕಾಗಲ್ಲ.
ಅವರು ಸೇರ್ಕೊಂಡ್ರೆ ನಮಗೆ ಉಳಿಗಾಲ ಇರಲ್ಲ ಅಂತಾನ ಇವರಿಬ್ರು ಸೇರ್ಕೊಂಡು ಹಿಂಗ್ ಮಾಡಿದಾಳೆ. ನಾನೇನೇನು ನಾನೇನು ಮಾಡ್ತಿರ್ಲಿಲ್ಲ ಕಣೆ ಹೇಳಿ. ನನ್ನ ಮಗಳನ್ನು ಇಲ್ಲೇ ಮನೆಗೆ ಚೆನ್ನಾಗಿದ್ರೆ ಸಾಕು ಅನ್ನಂಗಾಗಿತ್ತು. ನಿನ್ನೇನು ಮನೆ ಬಿಟ್ಟು ಓಡ್ಸಕ್ಕೆ ನಾವೇನು ಮಾಡ್ತಾ ಇರ್ಲಿಲ್ಲ, ನಾವು ಬಂದಿದ್ದೀವಿ ಅಂತ ಹೇಳ್ಬಿಟ್ಟು ನಿನಗೆ ಹೊಟ್ಟೆ ಉರ್ದೋಗಿತ್ತಲ್ವಾ? ಅವರಪ್ಪ ಅಮ್ಮ ಇನ್ನೇನು ಬರ್ತಾರೆ, ಇವಳನ್ನ ಏನು ವಿಚಾರಣೆ ಮಾಡೋಕ್ಕಾಗಲ್ಲ, ನಾವ್ ಹೇಳ್ದಂಗೆ ಕೇಳ್ಕೊಂಡಿರಲ್ಲ ಇವಳು ಶಿಲ್ಪ ಅಂತಾನ. ಇಬ್ರು ಸೇರ್ಕೊಂಡು ಏನೋ ಮಾಡಿದೀರಾ, ಏನ್ ಮಾಡಿದೀರಾ ಹೇಳ್ರಿ, ನನ್ನ ಮಗಳನ್ನ ಏನ್ ಮಾಡಿದೀರಾ ಹೇಳೋ ಮನೆಯಾಳ. ನಿನ್ಗೆ ಯಾಕೋ ಬೇಕಾಗಿತ್ತು ಇನ್ನೊಂದು ಮದ್ವೆ? ಒಬ್ಬಳನ್ನ ಕಟ್ಕೊಂಡೆ ಜೀವ ಜೀವನ ಮಾಡಕ್ಕೆ ಕಷ್ಟ ಆಗಿ ಅವಳನ್ನು ಮನೆ ಬಿಟ್ಟು ಓಡಿಸಿದ್ದೆ. ಹಾ, ನನ್ನ ಮಗಳನ್ನ ಮೋಸ ಮಾಡಿ ಕಟ್ಕೊಂಡು ಈಗ ಅವಳನ್ನ ಭೂಮಿ ಮೇಲೆ ಇಲ್ದಂಗೆ ಕೊಲೆ ಮಾಡಿದೀರೇನ್ರೋ ಇಬ್ರು ಸೇರ್ಕೊಂಡು? ಅಯ್ಯೋ ಹೇಳ್ರೋ, ಏನ್ ಮಾಡಿದೀರಾ ಅಂತನ ಹೇಳೇ. ಏ ಮನೆಯಾಳ್ ಹೇಳಿ, ಅವಳೇನ್ ನಿನ್ಗೆ ಅನ್ಯಾಯ ಮಾಡಿದ್ಲು? ನಿಮ್ಮ ಮನೆಗಿರೋದು ಇಷ್ಟ ಇರ್ಲಿಲ್ಲ ಅಂದಿದ್ರೆ ಮನೆಯಿಂದ ಆಚೆ ಕಳಿಸ್ಬೇಕಾಗಿತ್ತು, ಅದ್ ಬಿಟ್ಬಿಟ್ಟು ಈ ತರ ಕೊಲೆ ಮಾಡ್ತಾರ ಯಾರಾದ್ರೂ? ಹಾ, ಅಯ್ಯೋ ಅಕ್ಕ, ಯಾಕಕ್ಕ ಈ ತರ ಮಾತಾಡ್ತಾ ಇದೀರಾ? ನಮ್ಮ ಮೇಲೆ ನಂಬಿಕೆ ಇಲ್ವಾ ನಿಮ್ಗೆ? ನಲ ಅವಳನ್ನ ಕೊಲೆ ಮಾಡಂಗಿದ್ದೀರ, ನಾವ್ ಯಾಕೆ ಇಷ್ಟು ವರ್ಷ ಸುಮ್ಮನೆ ಇರ್ಬೇಕಾಗಿತ್ತು ಹೇಳ್ರಿ? ಹಾ, ಎರಡು ವರ್ಷ ನೀವೇ ಇದ್ರ ಅವಳು ನೋಡ್ಕೊಳಕ್ಕೆ? ಹಾ, ನಾನು ನನ್ನ ಗಂಡ ಅವಳು ಮೂರ್ ಜನ ಹೆಂಗೋ ಜಗಳ ಆಡ್ಕೊಂಡು ಹೆಂಗೋ ಮಾಡ್ಕೊಂಡು ಚೆನ್ನಾಗೇ ಇದ್ವಿ ತಾನೇ? ಹಾ, ಅಂಕು ಕೊಲೆ ಮಾಡಿ ಅವಳ ಮನೆಯಿಂದ ಓಡಿಸ್ಬೇಕು ಅನ್ನಂಗಿದ್ರೆ ಅದು ಯಾವ ಮಹಾ ನಮ್ಗೆ? ಹಾ, ಎದ್ರಿಸಿ ಓಡಿಸ್ತಾ ಇದ್ವಿ. ಅಥವಾ ಮನೆಗೆ ಮತ್ತೆ ಬಂದಾಗ ಬಿಡ್ಕಂತಾನೆ ಇರ್ಲಿಲ್ಲ. ಈ ಮನೆಗೆ ಬರ್ಬೇಡ ನೀನು, ಹೋದವಳು ಅತ್ಲಾಗೆ ಹೋಗು ಅಂತ ಹೇಳಿ ಬಿಡ್ಕಂತಾನೆ ಇರ್ಲಿಲ್ಲ, ಒದ್ದು ಓಡಿಸ್ತಾ ಇದ್ವಿ. ಹಂಗೇನಾದ್ರೂ ಅವಳು ಈ ಮನೆಗೆ ಬರೋದು ಇಷ್ಟ ಇರ್ಲಿಲ್ಲ ಅಂದಿದ್ರೆ ನಾವ್ ಯಾಕೆ ಕೊಲೆ ಮಾಡ್ತೀವಿ ಹೇಳು? ಹಾ, ಅದನ್ನ ಯೋಚನೆ ಮಾಡಕ ನೀನ್ ಸುಮ್ಮನೆ ಏನೇನೋ ಯೋಚನೆ ಮಾಡ್ಕೊಂಡು ನಮ್ಮ ಮೇಲೆ ಕೊಲೆಗಾರರನ್ನು ಪಟ್ಟ ಕಟ್ಬೇಡ. ಹಾ, ಎಲ್ಲ ಹೋಗಿರ್ಬೇಕು ಅಥವಾ ಬೇರೆ ಏನೋ ಆಗಿರ್ಬೇಕು, ಸ್ವಲ್ಪ ವಿಚಾರಿಸ್ತಾರೆ ಇರು ಪೊಲೀಸ್ನವರು. ಮೇಡಮ್ ಅವರೇ, ದಯವಿಟ್ಟು ಅವಳು ಎಲ್ಲೋಗಿದ್ದಾಳೆ ಅಂತನ ನೀವೇ ಹುಡುಕೊಡ್ಬೇಕು. ಶಿಲ್ಪನ ಎಲ್ಲಿದ್ರು ಕಂಡುಹಿಡಿಬೇಕು ನೀವು. ಹಾ, ನಿಮ್ಮ ಮೇಲೆ ನಮಗೆ ನಂಬಿಕೆ ಇದೆ. ಅಂದ್ರೆ ನೀವೇನ್ ಹೇಳ್ತಾ ಇರೋದು? ನೀವಿಬ್ರು ಅವಳ ಬಗ್ಗೆ ಏನು ಗೊತ್ತಿಲ್ಲ ನಿಮ್ಮಿಬ್ರಿಗೂ, ಅವಳನ್ನೇನು ಮಾಡಿಲ್ಲ ಅಂತನಾ ನೀವ್ ಹೇಳ್ತಾ ಇರೋದು? ಹಾ, ಹೌದು ಮೇಡಮ್ ಅವರೇ, ನಾವು ಸತ್ಯವಾಗ್ಲೂ ನಾವು ಏನು ಮಾಡಿಲ್ಲ ಮೇಡಮ್ ಅವರೇ. ಹಾ, ಈ ಊರಾಗ ಯಾರನ್ನ ಬೇಕಂದ್ರೆ ಕೇಳ್ರಿ, ಹೇಳ್ತಾರೆ. ಹಾ
ಮೇಡಮರೇ, ಇವ್ರು ಸುಳ್ಳು ಹೇಳ್ತಾ ಇದ್ದಾರೆ, ಇವ್ರನ್ನ ಎದ್ದು ಎಳ್ಕೊಂಡು ಹೋಗ್ರಿ. ನೀವು ಇವ್ರ ಮಾತು ಕೇಳ್ಕೊಂಡು ನಿಂತಿದ್ರಲ್ಲ, ಎಳ್ಕೊಂಡು ಹೋಗೋದು ಬಿಟ್ಟು. ಹಾಂ ನೋಡಪ್ಪ, ಹಂಗೆಲ್ಲನ ಯಾರೋ ಕಂಪ್ಲೇಂಟ್ ಕೊಟ್ಟರು ಯಾರ ಮೇಲೋ ಅಂತ ಹೇಳಿದ ತಕ್ಷಣ ನಾವು ಹಂಗೆಲ್ಲ ವಿಚಾರಣೆ ಮಾಡದೆ ಅರೆಸ್ಟ್ ಮಾಡಿ ಕೇಳ್ಕೊಂಡು ಹೋಗೋಕ್ಕಾಗಲ್ಲ. ವಿಚಾರಣೆ ಮಾಡಿ ನಮಗೆ ಯಾವ್ದು ಸತ್ಯ ಯಾವುದು ಸುಳ್ಳು ಅಂತನ ಸ್ವಲ್ಪ ಒಂದು ಸ್ವಲ್ಪ ಕ್ಲಾರಿಟಿ ಬರಬೇಕು. ಅವಾಗ ನಾವು ಮುಂದೆ ಏನು ಮಾಡಬೇಕು ಅಂತ ನಾವೆಲ್ಲ ಯೋಚನೆ ಮಾಡ್ತೀವಿ. ನಮ್ಮ ಮೇಡಮ್ ಇದ್ದಾರೆ, ನೀವು ಹೇಳ್ದಂಗೆಲ್ಲ ಮಾಡೋಕ್ಕಾಗಲ್ಲ. ಸುಮ್ಮನೆ ಇರಿ ಒಂದು ಸ್ವಲ್ಪ ಹೊತ್ತು. ಹಾಂ, ವಿಚಾರಿಸ್ತಾ ಇದ್ದಾರೆ ತಾನೇ, ಮಧ್ಯದಲ್ಲಿ ಮಾತಾಡಬೇಡಿ. ಇಲ್ಲ ಮೇಡಮ್ ಅವರೇ, ನಾವಂಥವ್ರಲ್ಲ, ನಮ್ಮ ಮಾತು ನಂಬಿ.
ಮತ್ತೆ ಎಲ್ಲೋಗಿರ್ಬೋದು ಅಂತ ನಿಮ್ಮ ಇದು? ಹಾ, ಏನಿಲ್ಲ ಮೇಡಮ್ ಅವರೇ, ಇಲ್ಲಿ ಈ ಊರಾಗೆ ಸುರೇಶ್ ಅಂತ ಇದ್ದ, ಅವನಿಗೂ ನಮ್ಮ ಶಿಲ್ಪನ್ಗೂ ಮನೆಯಿಂದ ಆಚೆಗೆ ಹೋದ್ಮೇಲೆ ಜೊತೆಯಾಗಿ ಚೆನ್ನಾಗಿದ್ರು. ಆದ್ರೆ ಏನೋ ದುಡ್ಡಿನ ವಿಷಯಕ್ಕೆ ಮತ್ತೆ ಜಗಳ ಮಾಡ್ಕೊಂಡು ಆ ಶಿಲ್ಪ ಅವನ ಹತ್ರ ಇಲ್ಲಿಗೆ ಅವ್ನು ಬಿಟ್ಟು ಇಲ್ಲಿಗೆ ಬಂದಿದ್ಲು. ಮತ್ತೆ ಅವನು ಮದ್ವೆಗೆ ನಿಂತೋಯ್ತು ಅಂತ ಹೇಳ್ಬಿಟ್ಟು ಶಿಲ್ಪನೇ ಮದ್ವೆ ಹಾಳು ಮಾಡಿದಾಳೆ ಅಂತನ ಮತ್ತೆ ಜಗಳ ಮಾಡಕ್ ಬಂದಿದ್ದ. ಅವನೇ ಏನಾದ್ರೂ ಮಾಡಿರ್ಬೋದೇನೋ ಅಂತ ನಮ್ಗೆ ಅನುಮಾನ. ಇವ್ರು ನೋಡಿದ್ರೆ ನಮ್ಮ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಹಾ, ಅವನದು ವಿಚಾರಿಸಿ ಮೇಡಮ್ ಅವರೇ. ಆಯ್ತಾಯ್ತು, ಯಾರು ಈ ಕೆಲಸ ಮಾಡಿದಾರೆ ಅಂತ ನಾವು ತನಿಖೆ ಮಾಡ್ತೀವಿ. ಸರಿ ಆಯ್ತು, ನೀವು ಸ್ಟೇಷನಿಗೆ ಬರಬೇಕಾಗುತ್ತೆ.
ಹಾಂ, ನಮ್ಮನ್ನು ಜೈಲಿಗೆ ಹಾಕ್ತೀರಾ?
ಸ್ವಲ್ಪ ವಿಚಾರಣೆ ಮುಗಿಯೋವರೆಗೂ ನೀವು ಅಲ್ಲೇ ಇರಬೇಕಾಗುತ್ತೆ. ಬನ್ನಿ ದಯವಿಟ್ಟು, ನಾವೇ ನಿಮ್ಮನ್ನೇನು ಅರೆಸ್ಟ್ ಮಾಡ್ತಾ ಇಲ್ಲ, ನಿಮ್ಗೇನೇನು ಎಫ್ ಐ ಆರ್ ಆಗ್ತಾ ಇಲ್ಲ. ಹಾ ನಮ್ಮ ತನಿಖೆ ಮುಗಿಯೋವರೆಗೂ ನೀವು ಅಲ್ಲೇ ಇರಬೇಕು, ಹಂಗಾಗಿ ಕರ್ಕೊಂಡು ಹೋಗ್ತಾ ಇದೀವಿ. ಬನ್ನಿ, ನಮಗೆ ಸಾಕ್ಷಿ ಆಧಾರ ಸಿಕ್ಕಿದ್ಮೇಲೆ ಯಾ ನಿಜವಾದ ಕೊಲೆಗಾರ ಆಗಲಿ ಅಥವಾ ಯಾರನ್ನಾದ್ರೂ ಕಿಡ್ನಾಪ್ ಮಾಡಿದ್ರೆ ಯಾರು ಅಂತ ಗೊತ್ತಾದ ತಕ್ಷಣ ನಿಮ್ಮನ್ನ ಮನೆ ಕಳಿಸ್ತೀವಿ. ನೀವೇನು ಭಯಪಡೋ ಅಂತ ಅವಶ್ಯಕತೆ ಇಲ್ಲ, ಬನ್ನಿ ನೀವಿಬ್ರು. ಹಾ.
ಇಲ್ಲ, ನಾನು ಬರಲ್ಲ, ನಾನು ಬರಲ್ಲ, ನಾನೇನು ಮಾಡಿಲ್ಲ.
ನೋಡಿ, ಹಿಂಗೆಲ್ಲ ಹೇಳಿದ್ರೆ ಹ್ಮ್, ಸರಿ ಆಗಲ್ಲ. ಹೇಳಿ ನಿಮ್ಮ ಯಜಮಾನ್ರಿಗೆ ನೀವನಾದ್ರೂ ಹೇಳಿ ಕರ್ಕೊಂಡು ನಡಿಯಮ್ಮ. ಅಯ್ಯೋ ರೀ, ಅವ್ರೇನು ಮಾಡಲ್ಲ ಅಂತ ಹೇಳ್ತಾ ಇದಾರಲ್ಲ, ನಡೀರಿ. ಹಾ ಮೇಡಮರೇ, ಮೊದಲು ಆ ಸುರೇಶನ ಎಳ್ಕೊಂಬಂದು ಸರಿಯಾಗಿ ಬೆಂಡೆ ಹತ್ರ ಹೇಳ್ತೀನಿ, ಅವ್ನು ಬಾಯಿ ಬಿಡ್ತಾನೆ ಅವಾಗ. ನನ್ಗೆ ಯಾಕೋ ಅವನ ಮೇಲೆ ಅನುಮಾನ, ಅವನೇ ಏನೋ ಮಾಡಿದಾನೆ ಅಂತಾನ. ಹಾ ಆಯ್ತು, ಅವನು ಹೇಳ್ಕೊಂಬರ್ತೀವಿ, ನಡೀರಿ ನೀವೀಗ. ಸರಿ ಆಯ್ತು ಬಿಡಿ ಮೇಡಮರೇ, ನಾವ್ ಇಷ್ಟೆಲ್ಲ ಹೇಳಿದ್ರು ನೀವು ನಮ್ಮ ಮಾತು ನಂಬ್ತಾ ಇಲ್ಲ, ಶಿಲ್ಪರಪ್ಪ ಅಮ್ಮ ಇನ್ನೂ ನಂಬ್ತಾ ಇಲ್ಲ. ಆಯ್ತು ನಡೀರಿ, ಅದು ಒಂದು ಆಗ್ಬಿಡ್ಲಿ. ಅಕ್ಕ, ದೇವರಾಣೆಗೂ ಅಕ್ಕ, ನಿಮ್ಮ ಮಗಳಿಗೆ ನಾನೇನು ಮಾಡಿಲ್ಲ, ನಮ್ಮ ಮೇಲೆ ಯಾಕೆ ಈ ಥರ ಕಂಪ್ಲೇಂಟ್ ಕೊಡ್ತಾ ಇದ್ದೀರಾ? ಹಾ ಚೆನ್ನಾಗಿರೋ ಚೆನ್ನಾಗಿದ್ದೀವಿ ಇತ್ತೀಚೆಗೆ ನಾವು, ಯಾಕೆ ಕೆಟ್ಟ ಕೆಲಸನೂ ಮಾಡಿಲ್ಲ. ಇವರು ಅಷ್ಟೇನೆ ಕುಡಿತಾರೆ ಬಿಟ್ರೆ ಅದು ಬಿಟ್ರೆ ಎಂಥದ್ದು ಇಂಥ ಕೊಲೆ ಮಾಡೋಷ್ಟು ಧೈರ್ಯನೂ ಇಲ್ಲ ಇವ್ರಿಗಿಲ್ಲ. ಹಾ ಆಯ್ತು ಬಿಡಿ.
ನೀವು ನಾಟಕ ಮಾಡ್ತಾ ಇದ್ರಂತ ಗೊತ್ತು. ಹಾಂ, ಎಳ್ಕೊಂಡು ಹೋಗ್ರಿ ಮೇಡಮ್ ಅವರೇ, ಮೊದಲು ಇವ್ರನ್ನ ವಿಚಾರಣೆ ಮಾಡಿ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ನೀವು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.